ಲಲಲಲಲಲಲ್ಲ ಲಲಲಲಲಲಲ್ಲ ಲಲಲಲಲಲ್ಲ ಲಾ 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 ಲಾ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳಗೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳಗೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಹಲವು ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ಹಲವು ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ಇರುಳಿಗೆ ಸಾಸಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ. ಇರುಳಿಗೆ ಸಾಸಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ. ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ, ಆಕಾಶವು ಒಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳಗೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರೆಲ್ಲರಿಗೂ ಒಂದೇ. ಹಲವು ಬಣ್ಣಗಳ ಹಸುಗಳ ಕರೆಯುವ ಹಾಲಿನ ಬಿಳುಪೊಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರೆಲ್ಲರಿಗೂ ಒಂದೇ. ಹಲವು ಬಣ್ಣಗಳ ಹಸುಗಳ ಕರೆಯುವ ಹಾಲಿನ ಬಿಳುಪೊಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನೆಳಲು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜ ಒಂದೇ, ಹಾರಾಡುವ ಧ್ವಜ ಒಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳಗೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ. ಭಾರತ ನಮಗೊಂದೇ, ಭಾರತ ನಮಗೊಂದೇ.
ವಂದೇಮಾತರಂ, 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 ವಂದೇಮಾತರಂ. ನಮಗೆ ಇಹುದು ಒಂದೇ ದೇಶ ಅದುವೇ ಭಾರತ. ನಮಗೆ ಇಹುದು ಒಂದೇ ಮಂತ್ರ ಅದುವೇ ವಂದೇಮಾತರಂ. ನಮಗೆ ಇಹುದು ಒಂದೇ ದೇಶ ಅದುವೇ ಭಾರತ. ನಮಗೆ ಇಹುದು ಒಂದೇ ಮಂತ್ರ ಅದುವೇ ವಂದೇಮಾತರಂ. ವಂದೇಮಾತರಂ, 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 ವಂದೇಮಾತರಂ. ಎಲ್ಲ ಮತದ ಜನರಿಗೆಲ್ಲ ಎಲ್ಲಿ ಇಹುದು ಆಶ್ರಯ, ಎಲ್ಲ ಜನರ ಮನದಲ್ಲಿಹುದು ಶಾಂತಿ ಭಾವದಾಶಯ. ಎಲ್ಲ ಮತದ ಜನರಿಗೆಲ್ಲ ಎಲ್ಲಿ ಇಹುದು ಆಶ್ರಯ, ಎಲ್ಲ ಜನರ ಮನದಲ್ಲಿಹುದು ಶಾಂತಿ ಭಾವದಾಶಯ. ವಂದೇಮಾತರಂ, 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 ವಂದೇಮಾತರಂ. ನಮಗೆ ಇಹುದು ಒಂದೇ ನೀತಿ ಸಕಲ ಧರ್ಮ ಸಮಾನ, ಎಲ್ಲ ವರ್ಗ ಜನಗಳಲ್ಲಿ ಇಹುದು ಒಂದು ಭಾವನ. ನಮಗೆ ಇಹುದು ಒಂದೇ ನೀತಿ ಸಕಲ ಧರ್ಮ ಸಮಾನ, ಎಲ್ಲ ವರ್ಗ ಜನಗಳಲ್ಲಿ ಇಹುದು ಒಂದು ಭಾವನ. ವಂದೇಮಾತರಂ, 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 ವಂದೇಮಾತರಂ. ನಮ್ಮ ದೇಶ ನಂದನ ಅದುವೇ ನಮಗೆ ಜೀವನ, ನಮ್ಮ ಜನುಮ ಭೂಮಿಯಲ್ಲಿ ಇರಲಿ ದೇಶ ಚಿಂತನ. ನಮ್ಮ ದೇಶ ನಂದನ ಅದುವೇ ನಮಗೆ ಜೀವನ, ನಮ್ಮ ಜನುಮ ಭೂಮಿಯಲ್ಲಿ ಇರಲಿ ದೇಶ ಚಿಂತನ. ವಂದೇಮಾತರಂ, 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 ವಂದೇಮಾತರಂ. ನಮಗೆ ಇಹುದು ಒಂದೇ ದೇಶ ಅದುವೇ ಭಾರತ. ನಮಗೆ ಇಹುದು ಒಂದೇ ಮಂತ್ರ ಅದುವೇ ವಂದೇಮಾತರಂ. ವಂದೇಮಾತರಂ, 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 ವಂದೇಮಾತರಂ.